ಎದ್ದಕ್ಕಿ ನನ್ನ ಹೆಣ್ಣ, ಅನಾದಿಗೆ ತಾಕೊಟ್ಟಳ ಬಣ್ಣ, ಅನಾದಿಗೆ ತಾಕೊಟ್ಟಳ ಬಣ್ಣ. ಏ ಆದಿ ಅನಾದಿ ಬಡ್ಡಿ
ಬಡ್ಡಿ ಬುನಾದಿಗೆ ಮಾಡ್ಯಾಳು ನಿರ್ಮಾಣ,
ತಾಯಿ ಕೊತ್ತ
ಮಾಡ್ಯಾಳು ನಿರ್ಮಾಣ.
ಏ ಆದಿ ಅನಾದಿ
ಬಡ್ಡಿ ಬುನಾದಿಗೆ ಮಾಡ್ಯಾಳು ನಿರ್ಮಾಣ,
ತಾಯಿ ಕೊತ್ತ
ಮಾಡ್ಯಾಳು ನಿರ್ಮಾಣ.
ಸೊನ್ಯನ ಸೊನ್ನೆ ಅದಕ್ಕೆ ಹೆಣ್ಣ,
ಆದ ಸೊನ್ನೆಗಾಧಾರದಕ್ಕೆ ಹೆಣ್ಣ,
ಆದ ಸೊನ್ನೆಗಾಧಾರದಕ್ಕೆ ಹೆಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತವನ್ನೇ
ಮಾಡ್ಯಾಳು ನಿರ್ಮಾಣ,
ತಾಯಿ ಕೊತ್ತ
ಮಾಡ್ಯಾಳು ನಿರ್ಮಾಣ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತವನ್ನೇ
ಮಾಡ್ಯಾಳು ನಿರ್ಮಾಣ,
ತಾಯಿ ಕೊತ್ತ
ಮಾಡ್ಯಾಳು ನಿರ್ಮಾಣ.
ರಜತಮ ಸತ್ವ ಮೂರು ಗುಣ, ಮೂರು ಗುಣಕ
ತಾಯಿನೇ ಕಾರಣ,
ಮೂರು ಗುಣಕ
ತಾಯಿನೇ ಕಾರಣ.
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ
ಮಾಡಂದ್ರು ರಕ್ಷಣ,
ಮೂರು ಮಂದಿನ ಮಾಡ್ಯಾಳೋ ಜ್ವಾಪನ. ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ ಮಾಡ್ಯಾಳ
ರಕ್ಷಣ,
ಗಂಡ ಹಾಡನ್ನು ಮಾಡ್ಯಾಳೋ ಜ್ವಾಪನ. ಜಾಹೀರತ ತಣಿಯ ಪಟ್ಟಣ
ಹೋಗಿ ಹೇಳಿ ಶ್ರೀದೇವಿಯ ಚರಣ,
ಹೋಗಿ ಹೇಳಿ ಶ್ರೀದೇವಿಯ ಚರಣ. ಏ ಕಂದ ವಾಸುನ ಚಂದದ ಕವಿಗಳು ವೈರಿ
ವೈರಿಗೆ ಬಾಣ, ಬರಾರ ವೈರಿಗೆ ಬಾಣ,
ಎದ್ಯಾ ತಡಾಡಡ ಮೋತಿ ಹೊಡೆದಂಗ ಬಾಣ.
ಕಂದ ವಾಸುನ ಚಂದದ ಕವಿಗಳು ವೈರಿ ಹೊಡೆದಂಗ ಬರಾರ ಎದ್ಯಾಗ ಹೊಡೆದಂಗ ಬಾಣ. ಮತ್ತೇನ್ ತಂದಾರ ನೋಡ್ರಿ ಸುದ್ದಿ.
ಹಾ.
ರಾಮ ಬಹಳ ದೊಡ್ಡವ.
ಹಾ.
ಹಾ, ಒಟ್ಟ ಹೆಣ್ಣು ಸುದ್ದಿನ ಇಲ್ಲ.
ಇಲ್ಲ ಇಲ್ಲ.
ರಾಮ ಬಹಳ ದೊಡ್ಡವ ಅಂತ ಹೇಳತ್ಯಾರ.
ಹಾ ಹಾ.
ಅಲ್ಲಿ ಹೋತನ.
ಹಾ.
ರಾಮ ಜರ್ ಕರ್ತ ದೊಡ್ಡವ ಇದ್ದಂದ್ರ ಬರೇ ಒಂದು ಅರಿವಿ ತೊಳಿ ಮಾನವನ ಮಾತು ಕೇಳಿ ಅಂದ್ರ ಜಾತಿಗೆ ಪೆಟ್ಟು ಹತ್ತತಿ.
ಏನಾಗೈತಿ? ಏನ್ ಮಾಡ್ಯಾನು? ಹಾ.
ಬರೇ ಒಂದು ಅರಿವಿ ತೊಳಿ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಂಡ್ತಿನ ಬಿಟ್ಟು ಕೊಟ್ಟಲ್ಲೋ, ಹೆಂಗ ನಿತ್ರಿ ಕರೆದ್ ನೀನು ರಾಮನ ಬೇಕು ನಿನಗ?
ಏನ್ ಮಾಡ್ಯಾನು? ಜಾಗ ಖಾಲಿ ಮಾಡ್ಯಾರ ಅವ್ರ ಮಂದಿಗೆ ಹೇಳ್ತಾರ ಖರೆ.
ನೀವು ಒಬ್ಬನ ಉಳ್ದ ನೋಡ್ರಿ ಒಟ್ಟಾರೆ.
ಸುಮ್ಮನೆ ಇರುವ ಇಲ್ಲಿ ಕೊಡ್ತಾನ.
ಏನಂತ ಹೇಳಿ ರಾಮ ಹಾದು ನಡೆದಿದ್ದ.
ಹಾ ಹಾ ರೀ.
ಹಾ.
ಇವ ಹಾದು ನಡೆಯುವಂತ ದಾರಿ ಒಳಗೊಂದು ಅರಿವಿ ತೊಳೆಯುವಂತ ಒಬ್ಬ ಮಾನವ ಕೂತಿದ್ದ ಕಟ್ಟಿಗೆ.
ಏನತ್ತಿದ್ದ?
ರಾಮ ಬರೋದು ನೋಡಿ ಒಂದು ಮಾತನ್ನವ, ಬಿಟ್ಟು ಹೆಂಡ್ತಿ ನಾಳಕ ನಾಯನ ಸೊಟ್ಟ ರಾಮನು.
ಹಾ. ಹಾ ಹಾ
ಇದೋ ಒಂದು ಮಾತು ಹೋಗಿ ರಾಮನ ಕಿವಿಯಾಗ ಏನು ಬಿತ್ತು ನೋಡ.
ಹಾ.
ಬರೇ ಒಂದ ಒಂದು ಮಾತಿಗೆ ಮಾಡ್ಕೊಂಡ ಹೆಂಡ್ತಿನ ಬಿಟ್ಟು ಕೊಟ್ಟಿಯಲ್ಲೋ ಮಳ ರಾಮ, ಮನಿ ಹೆಂಗ ದೊಡ್ಡವಾತಿ?
ಹಾ ಹಾ ಕಂಬಾಗಿ ರಾಮ. ಹಾ.
ಬಿಡಬಾರ್ದಾಗಿತ್ತು.
ಬಿಡಬಾರ್ದಾಗಿತ್ತ.
ಮತ್ತ ನಿನಗೆ ಏನು ಕೇಳೇನ?
ಏನ?
ಹನುಮಂತಗ 12,000 ಹ್ಯಾಂಡ್ರ ಇದ್ದವ ಖರೇನೋ ಏನ ಎಲ್ಲೋ ಅಂತ ಕೇಳೇನೆ.
ಹೇಳೇ ಡಪ್ಪು ಬಡಿ ಅಂದದಿವು.
ಅದನ್ನ ಹೇಳಿ ಡಪ್ಪು ಬಡಿ ಅಂತ ಹೇಳೇನಿ.
ಅದನ್ನ ಅಲ್ಲೇ ಇಟ್ಟಾನ ಮುಕಳಿ ಬಡ್ಯಾಗ.
ನನಗೊಂದು ಮಾತು ಹೇಳೇನ್ರಿ, ಇವ್ರನ್ನ ಏನು ಬೂಟಲ್ಲೇ ಬಡಿಲಿ ಎದರ್ಲೆ ಬಡಿಲಿ ಅಂತ ಕೇಳ್ತಾನ ನನಗ.
ಅವ ಅಟ್ರಾಗ ದುಡ್ಕೊಂಡಾನ ಹೆಚ್ಚ.
ಏ, ಪುರಾಣಿಕವಾಗಿ ಪುರಾಣಬದ್ಧವಾಗಿ ಮಾತಾಡುವ ಹಿಂದಗಡೆ ಅದನ್ನೆಲ್ಲ ಮುಂದಿನ ನೋಡೋಣ.
ಹಾ.
ಯಾರಿಗೆ ಯಾರು ಬಡಿತಾರ, ನೀರೇ ಬಡಿಸ್ಕೊಳ್ಳೋದಾಗ್ಲಿ ನಾವೇ ಹೊಡಸ್ಕೊಳ್ಳೋದಾಗ್ಲಿ.
ಹೌದು.
ಏನು ಎದ್ರಾಗ ಸುಟ್ಟದಿ?
ಇವ.
ಇವ್ ಬರೇ ಬೂಟ್ ಪಾಲಿಸ್ ಮಾಡಕ ಸುದ ನೀವು.
ಬೂಟ್ ಪಾಲಿಸ್ ಮಾಡ್ಲಕ್ಕ ಅಲ್ಲ.
ಹಾ ಹಾ ರೀ.
ಹಾ.
ತಮ್ಮ ಅದನ್ನ ಮಾತು ಹೊಳ್ಳಿ ನಾನಂದ್ರ ಬಾಳ ಬಿರುಸಾದಿತ್ತು.
ಹಾ ಹಾ.
ಅದನ್ನ ಮಾತ ಹೊಳ್ಳಿ ನಾನಂದ್ರ ಬಾಳ ಬಿರುಸಾದಿತ್ತು ಸುರಪ್ಪ.
ಯಾನ್ ಅನ್ನಂಗಿಲ್ಲ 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 ಅಂದ ಬಿಡೋದು ಇವ್ರಿಗೆ.
ಆ
ಇದು ಮ್ಯಾಳನ ಅಂತದೈತಿ ಇದು.
ಎಲ್ಲಾ ಮೇಳಗಳು ಅವು ಬೇರೆ ರೀ.
ಹಾ.
ಜಗದಾಗ ದೋ ನಂಬರ್ ಮೇಳ ಅಂದ್ರೆ ಇದು ಈಗ ಸದ್ಯಕ್ಕ.
ಹಾ ಹಾ.
ಇವ್ರ ತೇಕೇನ ತಾಳಿಲ್ಲ, ಏನ ತಂತಿಲ್ಲ, ಏನ ಬುಡ ಇಲ್ಲ, ಯಾವ ಆಕಾರಕ್ಕೆ ಅದು ಯಾವ ಪದ ಹಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಬಾ ಯಾವ ಅದು ಕಟ್ಟಿ ಹಾಡ್ತಾನಂತ ನಿನ್ನ ಪವರ್.
ಏನ ಕಟ್ಟಿ ಹಾಡ್ತೀರಿ, ಏನ್ ಪಾವರ್ಲಾಕ ಮಸಬಿನಾಳ ಮೆಟ್ಟದ ನಂದು ಮೊದಲ.
ಕಟ್ಟಿ ಹಾಡ್ ನಂಗೆ ಪವರ್ ಇದ್ರ ನಾವು.
ರಗಡ ಹಿಂತಾವ.
ಹಾ.
ಯಾವ ಮೂಲೆಯಾಗಿದ್ದಿ ಕಂಬೋಗಿ ಸುರಪ್ಪ?
ಇದ ಇದ್ದ.
ಅಳಿಸಿದ ನುಚ್ಚ ನೀಡುವರಾಗಿದ್ದ ಯಾರು ನಿನಗೆ ಅಳಿಸಿದ ನುಚ್ಚ?
ಹಾ ಹಾ.
ಪಬ್ಲಿಕ್ ತಗೊಂಡು ಬಂದ ಮರಿ ನಾ ನನ್ನ ಮೇಲೆ ಮಾತು ಹೊಳಿತಿರು ಮಂತ್ರ ಹಾಕ್ಲತ್ತೀವಿ.
ಹಾ ಹಾ.
ಯಾವ ಮೂಲೆಯಾಗಿದ್ದಿ ನೀನು?
ಹಾ.
ಹೊರಗೆ ತಂದಕ್ಕಿನ ಉಪಕಾರಗೇಡಿ ಉಪಕಾರ ಹಿಡಿದ ಕಲಿ ಮೊದಲ.
ಹಾ.
ಉಪರಾಟಿ ಉಪರಾಟಿ ಇವು ಮೂರು.
ಓಪರೇಟಿ ಒಂದಾಗಲಾಗ ಏನು ಮಾಡ್ತಾರ ಅಂತದಾಗ ಮಾಡ್ಲಕ್ ಹೋಗ್ಬೇಡ.
ಅದನ್ನ.
ಅದಕ್ಕ ಇರ್ಲಿ, ಬಾಳ ಶಾನಿ ಅದನ್ರಿ.
ಅದಾನ ಪಾಡ.
ಏಟ್ರ ಮ್ಯಾಗ ತಿಳಿತೈತಿ ನೀರು ಏಟ್ರಾಗದಾನ ಅವನಗ.
ಹಾ ಹಾ
ಅದಕ್ಕ ರಾಮ ದೊಡ್ಡವ, ರಾಮನ ಬದ್ದಲ ತಿಳ್ಕೊತ ಬರ್ಲಾತಿತ್ತಮ್ಮ.
ಹಾ.
ನಿನಗ ಒಂದ ಮಾತು ಕೇಳಿನ್ಯ, ಹನುಮಂತಗ 12,000 ಹೆಂಡ್ರಿ ಇದ್ದದ ಕರೆನೇ ಅನಸುಳ್ಳು ಹೇಳಿ ಡಪ್ಪ ಬಡಿ ಟೇಜ್ ಮ್ಯಾಗ ಹೇಳಿ ನಿನಗ.
ಏನ? ಅವನ ಅವನ ಹೇಳಲ್ಲ ಅದಾರತ್ತ.
ಅದಾರತ್ ಹೇಳ್ತಿ, ಇದ್ರ ಯಾವ ಪುರಾಣದೊಳಗ ಐತಿ?
ಹಾ.
ನನಗೆ ಯಾವಾಗ ಸಿಕ್ಕಿಲ್ಲ.
ಹೌದ್.
10 ವರ್ಷ ನಾನು ಹಾಡ್ಕಿ ಮಾಡ್ಲತ್ತೀನಿ.
ಹೌದ್.
12,000 ಹೆಂಡ್ರ ಅಂದ್ರೆ ಇಲ್ಲ ಇನ್ನತ್ತನ ಅದಾರತ್ತ ನನಗೆ ಯಾವ ಪುರಾಣದಾಗ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ನಿನಗೆ ಯಾವ್ದ್ರ ಸಿಕ್ಕಿತ್ತಂದ್ರ ಬಂದು ಹೇಳ.
ಹೇಳವ ಅಲ್ಲಿ.
ಗೊಳ್ಳ ಗೊಚ್ಚ ಮಾಡಿ ರೊಕ್ಕ ಒಯ್ದಾಡು, ರೊಕ್ಕ ಮನಿಗೆ ಹೋಗಂಗಿಲ್ಲ,
ಹೊಟ್ಟಿಗೆ ಹೊತ್ತಂಗಿಲ್ಲ,
ಹಾ ಹಾ.
ಹೊಟ್ಟಿಗೆ ಹತ್ತಂಗಿಲ್ಲ.
ದಾರ್ಯಾಗ ಕೊಟ್ಟು ಹೋಗ್ತೀರಿ ಯಾರು?
ಹಾ, ಮತ್ತ ನನಗೆ ಹೇಳ್ತಾನ್ರಿ, ಎಲ್ಲದಕ್ಕೂ ಅಪ್ಪ ಬಾಳ ದೊಡ್ಡವ.
ಹ್ಮ್.
ಅಪ್ಪ ಮೊದಲು ನೆಟ್ಟ ಇರುದು ಕಲಿ.
ಹಾ.
ನಿಮ್ಮ ಚಂದ್ರಗುಪ್ತ ಅರಸ ಇವನು ಒಬ್ಬ ಅಪ್ಪ.
ಅವೆಂತವ ಅಪ್ಪ?
ಇನ್ನು ಹೇಳ್ತಾನೆ ಕೇಳಿ ನಿಮ್ಮ ಅಪ್ಪನ ಸುದ್ದಿ.
ಹೇಳ.
ಅಪ್ಪ ಇದ್ರ ಇರ್ಬೇಕು ಎಂತವ
ಇದಕ್ಕೊತ್ತಾನ ಎಂತಾವ?
ಇಂಥದ.
ಮತ್ತೆ ಅವಂತಾವ?
ಇದು ಹಸಿದು ಸುಡ್ತದ, ಬಿಸಿದು ಸುಡ್ತದ, ಈ ಅಪ್ಪನ ಸುದ್ದಿ ಹೇಳತ್ತೀರಿ.
ಹಾ ಹಾ.
ಇದು ತಾ ಬಿತ್ತಿದ ಬೀಜದ ಮೇಲೆ ಹೊಳೆ ಮನಸ್ಸು ಮಾಡುವ ಅಪ್ಪ, ಇದರ ಸುದ್ದಿ ನಮಗೆ ಬೇಕಾಗಿಲ್ಲ.
ಹಾ.
ಇದು ಹೆಂಗ?
ಹೆಂಗ?
ಚಂದ್ರಗುಪ್ತ ಅರಸನ ಕಂಪನಿ ಇದ್ದಂಗೆ ಕಾಂಬೋಗಿ ಗಂಡ ಹಾಡೋರು ಮೂರು ಮಂದಿ.
ಹಾ ಹಾ ಹಾ.
ಚಂದ್ರಗುಪ್ತ ಅರಸಿದ್ದ ಮನ್ಯಾಗ ಹೆಂಡತಿ 3 ತಿಂಗಳ ಗರ್ಭವತಿ ಇದು.
ಏನ್ ಮಾಡಿದ? 3 ತಿಂಗಳ ಹೊಟ್ಟಿಲೇ ಇದ್ಲು.
3 ತಿಂಗಳ ಹೊಟ್ಲಿ ಇದ್ದಾಗ 12 ವರ್ಷ ತಪ ಮಾಡ್ತಾನೆ ಅಂತ ಹೇಳಿ ಅಡಿಯಾಗ ಹೋದ.
ಹರ್ಯಾಣಕ್ಕೆ ಹೋದ.
ಅಡಿಯಾರಣಕ್ಕ ಹೋದ. 12 ವರ್ಷ ತಪ ಮುಗಿಸಿ ಮನೆಗೆ ಬರೋಗುಡ ಒಂದ್ ದಗದಾಗಿತ್ರಿ ಮನ್ಯಾಗ.
ಏನಾಗಿತ್ತ?
ಮನ್ಯಾಗ ಹೆಣ್ಣು ಮಗಳ ಜನ್ಮ ತಾಳಳು.
ಹಾ, ಹೆಣ್ಮಗ ಹುಟ್ಟಿದ.
ಹೆಣ್ಣು ಮಗಳು ಹುಟ್ಟಿದ್ಲು.
ನೀವು 12 ವರ್ಷ ಹೋಗಿದ್ದ.
12 ವರ್ಷ ತಪ ಮಾಡಿದಂಗ ಹಿಂದಿಂದ ಮುಂದಿಂದ ಎಲ್ಲ ಅರಿವಾಗಬೇಕು.
ಇವ್ರಿಗಾರು ಆಗ ಅವ್ರ.
ಇವ್ರು ಹಂಗಲ್ರಿ, ಮನ್ಯಾಗ ಗುಡ್ಡ ತಯಾರಾಗತ್ಲೆ ಹೊರಗಿನ ಗುಡ್ಡ ನೆನಪಾಗೋದು ಅಂದ್ರೆ ಹೊಲದಿತ್ತ ಎಲ್ಲ.
ಹಾ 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 ಹಾ.
ಈ ಕಡೆ ಸುದ್ದಿದ್ದಾಗನು ಗುಡ್ಡ ನೆನಪಾಗಬೇಕು ಅಂದ್ರೆ ಏನ್ರ ನಿನಗೆ ಅರಿವಾಗ್ತದ.
ಹೌದ್.
ಸ್ವತಃ ಮಗ ಮನೆಯೊಳಗ ಮಗಳ ಹುಟ್ಟಿದ್ಲು.
ಹುಟ್ಟಿಳ.
ಮುಂಜಾನೆ ಎದ್ದು ಸಣ್ಣ ಮಗಳ ಜಳಕ ಮಾಡ್ಬೇಕಂತ ಹೇಳಿ ಬಚ್ಚಲ ಒಳಗ್ ಕೂತಿದ್ಳು.
ಏನ್ ಮಾಡ್ಯಾಳು?
ತಪ ಮುಗಿಸಿ ಬಂದು ಬಾಗಿಲ ಹೊರಗೆ ನಿಂತ ಮಗಳ ಜಳಕ ಮಾಡ್ಕೋತ ತನ್ನ ಕುಬಸ ತೆಗೆದ ಗಾಡಿ ಮ್ಯಾಗಿಟ್ಟದು.
ಹೊರಗೆ ನಿತ್ತ. ಇಟ್ಟಿದ್ದಳ.
ಇವ ತಪ ಮುಗಿಸಿ ಬಾಗಿಲ ಹೊರಗೆ ಬಂದು ನಿಂತ ಇವನ ನೆಗರ ಬಿತ್ತ ಕುಬಸಿನ ಮ್ಯಾಗ.
ಹಾ ಹಾ ಹಾ.
ಕಣ್ಣು ಬೆಳಗೋದು ಆಹಾ ಅಂದಿವ, ಇಂಥ ಯೌವನ ಹುಡುಗಿ ಇಂಥ ಕುಬಸ ತೊಡಕ್ಕೆ ನಮ್ಮ ಮನ್ಯಾಗ ಯಾರ?
ಹಾ. ಯಾವಕ್ಕಿದಾಳ?
12 ವರ್ಷ ತಪ ಮಾಡಿದ್ದಲ್ಲೋ ಕಂಬೋಗಿ ಅಪ್ಪ, ಮನ್ಯಾಗ ಮಗಳ ಜನ್ಮ ತಾಳಿ ತನ್ನದು ಅರುವಾಗ ತುತ್ತನ ಬಾಯಿಗೆ ಒಯ್ತಿದ್ದೆ, ಮತ್ತೆ ಕಡೆ ಒಯ್ತಿದ್ವ.
ಹಾ.
ಬದನಿಕಾಯಿ ಕಲಿಸ್ತಾನ ನಿಮಗ, ಇದನ್ ಬಿಟ್ಟು ಮತ್ತೊಂದು ಮಾಡ್ರಿ ಅಂತ ಹೇಳಿ.
ನೀವು ಕಡ್ಡಿ ಬಾರ್ಸವ್ರ ಯಾಕೆ ಕಡಿತಾರ?
ಇದು ಇದು ಯಾವ್ದ್ರ ಎರಡು ಉಳ್ಳಾಗಡ್ಡಿ, ಏನ್ ಉಳ್ಳಾಗಡ್ಡಿ ಮಾರಿದ
ಏ ಬಡದಿ ಬಿಡದ ನಾನು ಮರ್ತಿ.
ಬಾಯಿಲೆ ಹೇಳ.
ಮೊದಲ ಈಟ ಐತಿ ಅದ.
ನೀ ನನ್ನ ಜೋರಗಡಿ ಆಗ್ಲಕ್ಕ ಸಾಧ್ಯ ಇಲ್ಲ.
ಹಾ.
ಬರೇ ನನ್ನ ಕಾಲಾಗಿನ ಒಂದು ಧೂಳಾಗ್ಲಕ್ಕ ಲಾಯಕ್ಕಿಲ್ಲ ಕಂಬೋಗಿ ಸುರೇಶನಿ.
ಕೊಟ್ಟ ಹೋಗ್ಲಿ.
ಏನ ನನ್ನ ಕಾಲಾಗಿನ ಒಂದು ಒಂದು ಧೂಳ ಜೋಡನಕ ದೂರಿನ ಮಾತಿರ್ಲಿ. ಸ್ವತಃ ಮಗಳನ್ನು ಅರುವಾಗ್ಲಿಲ್ಲ ಖಾಸ ಅಪ್ಪಗ.
ಏನತ್ತಾನು?
ಮಗಳ ಮೇಲೆ ಮನಸ್ಸು ಮಾಡ್ರ ಮಗಳ ಎದ್ದು ಬಂದು ಹೇಳ್ತಾಳ ಖಾಸ ಅಪ್ಪಗ, ಯಪ್ಪ, 12 ವರ್ಷ ನೀ ತಪ್ಪಕ್ ಹೋಗಿದ್ದಿ ತಂದೆ, ನಿನ್ನ ಮನೆಯೊಳಗ ನಾನು ನಿನ್ನ ಮಗಳ ಜನ್ಮ ತಾಳಿನಪ್ಪ, ನನ್ನ ಮ್ಯಾಲ ಮನಸ್ಸು ಮಾಡಬೇಡ ತಂದೆ ಅಂತ ಹೇಳಿ ಅಪ್ಪನ ಕಾಲ ಮ್ಯಾಗ ಬಿದ್ದಳತ್ತದ ಸಣ್ಣ ಕೋಸ, 11 ವರ್ಷದ ಕೋಸ.
ಏನತ್ತ? ಯಪ್ಪ, ಹೋಗಿದ್ದಿ. ಹೌದು. ಏನು ತಾನು?
ಏ ಮಗಳಿದ್ರೆ ನಾಳೆಗೆ ನೋಡಿ ನೀ ಹಿಂದೆ ನಿನ್ನ ಬಿಡಂಗಿಲ್ಲ, ಹಿಂದೆ ನನ್ನ ಅನುಕೂಲಕ್ಕಾಗಬೇಕಂದ.
ಹೌದು.
ವಿಚಾರ ಮಾಡಿ, ಹಿಂದೆ ನಿನ್ನ ಬಿಡಂಗಿಲ್ಲ, ಹಿಂದೆ ನೀ ನನ್ನ ಅನುಕೂಲಕ್ಕಾಗಬೇಕಂದ.
ಹಾ. ಏನ್ ಮಾಡ್ತಾಳ?
ಗಾಬರಿಯಾಗಿ ಮಗಳ 360 ಹುತ್ತಿನೊಳಗ ಅಡಿಗೆ ಕೊತ್ತು.
ಹೌದ್.
ಕಾಮ ತುಂಬಿ ತುಳುಕಲಕತ್ತಿತ್ತು, ಕಾಮ ವಿಕಾರ ಸಂಧಾನ ಸಂದರ ತುಂಬಿ ತುಳುಕಲಕತ್ತಿತ್ತು.
ಹೌದ್.
ಹುತ್ತ ಹಡ್ಡಿ ತೆಗೆದ ಮಗಳ ಗಾಬರಿಯಾಗಿ ಅಡಿಗೆ ಒಳಗ ಓಡ್ತಾಳ.
ಓಡ್ತಾಳ.
ಅಡಿಗೆ ಒಳಗ ಓಡಿದರೆ ಕರುಣೆ ಬರ್ಬೇಕಂದು ನಿನಗ 10,000 ಮಂದಿಯಾಗ ನಿಂತ ನಮ್ಮ ಅಪ್ಪ ದೊಡ್ಡವ ಅಂತ ಹೇಳ್ತಿ, ನನಗತ್ತೆ ಬರೀ ಹೆಚ್ಚು ಮಾತಾಡು ಅಂದ್ರ ನೀರು ತಿಳಿತೈತಿ ಹಾಡಿಕೆ ಒಳಗ.
ಏನ್ ಮಾಡಿದ? ಹಾ. ಮಾತಾಡ. ಬರೀ ನೆಗ್ ತೆಗೆದು ಒಂದ.
ಬರೇ ನೇಗ ತೆಗೆದ ನೇಗ ತೆಗೆದನೆಲ್ಲ ನಿನ್ನ ಕಚ್ಚರಕ್ ನಿತ್ಯಾನಂದ ಮುತ್ಯ ಇದ್ದಂಗಿರ ಮೂರು ಮಂದಿ ಎಲ್ಲ ಮಾಡಿ ಮತ್ತೇನ್ ನಂದು ಎಲ್ಲನೂ ಕಂಪನಿ ಅಲ್ಲ.
ಅದ ಹೊಸ ಅವ್ರು ಕಾಣ್ತಾರ.
ಮಗಳ ಗಾಬರಿಯಾಗಿ ಅಡಿ ಒಳಗ ಓಡ್ತಾಳೆ.
ಏನಾದಳ?
ಅಡಿ ಒಳಗ ಓಡಿ ಹೋಗಿ ಒಂದು ಸಿಂಧಿ ಗಿಡ ಆಗಿ ನಿಂತು ಬಿಟ್ಲು.
ಬೇರಾಗ ಕಂಡ್ರ ಬೆನ್ನ ಬಿಡಾಕ ಕಾಣಲಿಲ್ಲ.
ಸಿಂಧಿ ಗಿಡ ಬೆನ್ನ ಬಿಡಂಗ್ ಕಾಣ್ಲಿಲ್ಲ.
ಡಬಕ್ನ ಸಿಂಧಿ ಗಿಡ ಅದ.
ಸಿಂಧಿ ಗಿಡ ಇನ್ನಿತ್ತು ಓಡಿ ಹೋಗಿ ನೋಡ್ತಾನ ಸಿಂಧಿ ಗಿಡದಾಗ.
ಹಾ.
ಆಹಾ ಅಂದಿವ, ಏ ಮಗಳ ಸಿಂಧಿ ಗಿಡ ಆಗಿ ನಿಂತದಿ, ನೀ ಏನಾಗ್ತೀಯಾಗು, ಇನ್ನು ನಾನು ನಿನ್ನ ಬಿಡಂಗಿಲ್ಲ ಅಂದ.
ಸಿಂಧಿ ಗಿಡ ಆಗಿ ನೀ ಏನಾದ್ರೂ ಬಿಡಂಗ. ಹಾ. ಏನ್ ಮಾಡಿದ?
ಈಳಿಗೆಯವ್ರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಸಿಂಧಿ ಗಿಡ ಗೀರಿ ಬಿಟ್ಟ.
ಸಿಂಧಿ ಗಿಡ ಗೀರಿದ.
ಸಿಂಧಿ ಗಿಡ ಗೀರದ ಸ್ವತಃ ಮಗಳೊಬ್ಬ ಶ್ರಾಪ ಕೊಡ್ತಾಳ ಕಾಸಪ್ಪದ.
ಹಾ ಹಾ.
ಏ ಹೇಳಿ ಅಲ್ಲೋ ರಣ ಹೇಳಿ, 12 ವರ್ಷ ತಪ ಮಾಡಿದ್ದೆ, ನಿನ್ನ ಮನೆಯೊಳಗ ನಾ ಮಗಳ ಜನ್ಮ ತಾಯಿ ನಿನಗೆ ಗರ್ವ ಆಗ್ಲಿಲ್ಲಲ್ಲೋ.
ಏ. ಹಾ. ಆಗ್ಲಿಲ್ಲ.
ಸಿಂಧಿ ಗಿಡ ಇನ್ನಿತ್ರ ಸಹಿತ ಈಳಿಗೆಯವ್ರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದ ನನ್ನ ಗೀರಿ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ 7 ಗಜ ಕರಿಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟ ನಿಮ್ಮ ಅಪ್ಪಗ.
ಹಾ. ಏನ್ ಮಾಡಿದ? ಹಾ.
ವಾದವರೆಲ್ಲ ಒದ್ದು ಬರ್ತಾರ,
ಇನ್ನ ಉಳ್ಳಾಡ್ತೈತಿ ಅಲ್ಲೇ.
ಎಬ್ಸ್ಕೊಂಡು ಯಾವ ಬರೋಲ್ಲ.
ಇವ್ರು ಬರೇ ಹೆಂಗಸರು ನೆಬ್ಸಾವ್ರಿ ಇವ್ರ.
ಹಿಂಗ್ಯಾಕೋ ಸ್ವತಃ ಮಕ್ಕಳು ಬಿಡುವ ಬಿಡೋದು ಕಂಪನಿ ನೀನು ಯಾವ ಊರಾಗ್ರೆ ಕಲಿಸಿ ಇಂಥ ಪದ್ಧತಿ. ಮೊದಲು ನಿನ್ನ ಬಡ್ಡ್ಯಾಗ ಕತ್ತಲಿ ಒಟ್ಟದ, ಅದನ್ನ ತಪ್ಪ ಹಿಂದಾಗಡೆ ಮಾತಾಡೋದು ಮಾತಾಡಕ್ಕೆ ಸುಮ್ಮನೆ ಏನೋ ಮಾತಾಡಿಲ್ಲ ಮಾತಾಡಿಲ್ಲ ನಿನಗ ನಾ ಮಾತಾಡ್ಲಕ್ ಕೂತ್ರನೆ ನೀ ಅಲ್ಲ, ನೀನು 1 ರೂಪಾಯಿ ಬಕ್ಷಿಸಿಲ್ಲದ ಕಳ್ಸು ಮಗಳನ್ನ.
ಹಾ. ಅದಕ್ಕ ಹಾ. ಸಿಂಧಿ ಗಿಡ ಗೀರಾಣ ಅವಾಗ ಅರು ಆತ.
ಅವಾಗ ಅರವತ್ತು ನನ್ನ ಮಗಳದಾಳ ಅನ್ನೋದು
ನನ್ನ ಮಗಳು ಕೂಡ ನಾನ ಕೂಡಿದಂಗ ಆತ್ಲ.
ಮಗಳ ಸಂಗಟ ನಾನ ಕೂಡ್ದಂಗ ಆತ್ಲಾತಿ ಅರು ಆಯ್ತು.
ಅರುವಾಗಿ.
ಅದಕ್ಕ ಈಗ ಸದ್ಯ ಕಲಿಯುವುದೊಳಗ ಒಂದು ಪದ್ಧತಿ ಐತ್ರಿಪ್ಪ. ಏನಾದ್ರು ಸಿಂಧಿ ತೆಗಿಯೋ ಸ್ವತಃ ಸಿಂಧಿ ತೆಗಿತಾನ ಖರೆ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಏನೈತಿ? ಸಿಂಧಿ.
ಯಾಕೆ ಕುಡಿಯಂಗಿಲ್ಲಪ್ಪ ಅಂತಂದ್ರೆ ನಾನೇ ತೆಗೆದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತೈತಿ.
ಹಾ. ಹಾ.
ಸದ್ಯ ಈ ಕಲಿಯುಗದೊಳಗ ಚಾಲ್ತಿ ಐತಿ ಈಗ.
ಹೌದ್.
ಪಾತಾಳ ಗಂಗಾ 7 ಗಜ ಕರಿಕಲ್ಲಾಗಿ ಬಿದ್ದಾನ, ಹೋಗಿ ಅವ್ನು ಎಬ್ಸ್ಕೊಂಡು ಬರ್ರಿ ಗಂಡ ಹಾಡವ್ರು ನೋಡೋಣ, ಪಾವರ್ ತಿಳಿತದ ನಿಮ್ಮದ.
ಇನ್ ಇವ್ರ ನೆಪ್ಸೋದು ಹೆಚ್ಚಾಗ್ತೈತಿ ಅವ್ರನ್ಯಾಗ.
ಇವ್ರ
ಸುರೇಶ್ ಅಲ್ಲಿ ಹೋಗಂಗಿಲ್ಲ ವ್ಯವಸ್ಥೆ ಇಲ್ಲಿ ಎಲ್ರಿ ಹೆಣ್ಮಕ್ಳು ಇದ್ರ
ಹಾ, ಇವ್ರನ್ನ ಗಸಕನ ಎಬ್ಸುದು.
ಹಾ ಹಾ ರೀ.
ಕಲ್ಲಾಗಿ ಬಿದ್ದಿದ್ದು ಅವ್ರ ಅಂದಾನ ಮೈ ಮುಟ್ಟಿಕಿಸಿಂದ ಹೋಗಿ ವಿಷ್ಣುನ ಅವತಾರ ಯಾವ ಜಲಿಂಗಾಸುರನ ಅವತಾರ ತಾಳಿ ಒಂದಾನ ಮೈ ಮುಟ್ಟಿ ಕಲ್ಲಾಗಿ ಬಿದ್ದಿದ್ದೆ ಅಲ್ಲಿ ಗಂಗಾದೇವಿಯ ವಿಷಯ ನಿಮ್ಮ ವಿಷ್ಣು ದೇವನ ಎಷ್ಟು ಜಾಗನಾಗ ಎಬ್ಸು ನಿಮ್ಮನ್ನ ಹಂಗ.
ಹಾ. ಇಲ್ಲ, ಇನ್ನೊಂದು ವ್ಯವಹಾರ ಹೇಳ್ಯ ನಾವು.
ಏನಂತ ಹೇಳಿ?
ಅಂದ್ರೆ ವಾಲಿನ ಹೊಡೆದತ್ತ ಅವ ರಾಮ.
ಹಾ ಹಾ ಹಾ.
ಮುಂದ ದ್ವಾಪಾರದಾಗ ಅವ ಏನಾಗಿ ಹುಟ್ಟಿ ಬಂದತ್ತ?
ಪ್ರಶ್ನೆ ಕೇಳ ನಮಗ.
ಇಲ್ಲ, ಜರಾಸಂದಾಗಿ ಹುಟ್ಟಿ ಬಂದತ್ತ.
ಹಾ. ಹೇ ಹುಚ್ಚಪೇಲಿ, ಈ ಕಡೆ ಹಾಡಿಕೆ ಮಾಡ್ತೀವಿ, ಬಿಕ್ಕಿ ಬರ್ಕೊಂಡು ತಿನ್ನೋದ್ರಿಂದ ಕಿಮ್ಮತ್ತು ಬರ್ತದ.
ಒಂದ್ ನಮನಿ ಕತ್ತಿ ಕಂಪನಿನ ಕಾಣ್ತ.
ಜರಾಸಂಧ ಯಾವಾಗ ಜರಾಸಂಧಾಗಿ ಹುಟ್ಟಿದ ದಗದ ಬೇರೆ ಐತಿ.
ಜರಾಸಂಧನ ವ್ಯವಹಾರ ಬೇರೆ.
ಜರಾಸಂಧನಿಗೆ ನೋಡು, ಜರಾಸಂಧನ ತಂದೆಗೆ ಮಕ್ಕಳು ಇದ್ದಿದ್ದಿಲ್ಲ.
ಹಾ ಹಾ
ಹೇಳ್ತೀನಿ ಕೇಳದ್ರ ತಾಳ ನಿನಗ.
ಹಾ
ಜರಾಸಂಧನ ತಂದೆಗೆ ಮಕ್ಕಳು ಇದ್ದಿದ್ದಿಲ್ಲ.
ಹಾ
ಒಬ್ಬ ಋಷಿ ಕಡೆ ಹೋಗಿ ಒಂದು ಹಣ್ಣು ತಗೊಂಡು ಬಂದಿದ್ದ.
ಹಾ. ಏನ್ ಮಾಡಿದ?
ಅರ್ಧ ಅರ್ಧ ಏನು ಮಾಡಿದ್ದ, ಆ ಮನ್ಯಾಗ ಇಬ್ರು ಹ್ಯಾಂಡ್ರಿದ್ರು.
ಹಾ. ಇಬ್ರು ಹೆಂಡ್ರ ಅವಾಗ.
ಆ ಇಬ್ರು ಹ್ಯಾಂಡ್ರೊಳಗ ಅರ್ಧ ಅರ್ಧ ಭಾಗ ಮಾಡಿ ತಿಂದ್ರು ಅವ್ರು.
ಅಕ್ಕಿಗೆ ಅರ್ಧ ಕೊಟ್ಟ, ಅಕ್ಕಿಗೆ ಅರ್ಧ ಕೊಟ್ಟ.
ಅಕ್ಕಿಗೆ ಅರ್ಧ ಕೊಟ್ಟ, ಅಕ್ಕಿಗೆ ಅರ್ಧ ಕೊಟ್ಟ.
ಹಾ.
ಈಕಿ ಹೊಟ್ಟೆಗ ಅರ್ಧ ಶರೀರ ಮೂಡ್ತು, ಈಕಿ ಹೊಟ್ಟೆಗ ಅರ್ಧ ಶರೀರ ಮೂಡ್ತು, ಅರ್ಧ ಅರ್ಧ ಶರೀರ ಮೂಡ್ತು.
ಅರ್ಧ ಅರ್ಧ ಶರೀರಕ್ಕೂ. ಹಾ.
ಅವರ ಮುಂದೆ ಮಗುವಿಗೆ ಜನ್ಮ ಕೊಟ್ಟರು. ಅರ್ಧ ಅರ್ಧ ಶರೀರ ಹುಟ್ಟಿತದಕ್ಕ.
ಹೌದು, ಒಮ್ಮೆ ಹರಿದ್ರ ಇಬ್ರು.
ಒಮ್ಮೆ ಹಡಿದ್ರು ಈಕಿ ಹೊಟ್ಟೆಲಿನೂ ಅರ್ಧ ಶರೀರ ಹುಟ್ಟಿತು, ಈಕಿ ಹೊಟ್ಟೆಲಿ ಅರ್ಧ ಶರೀರ ಹುಟ್ಟಿತು.
ಹೊರಗೆ ಬಂದ.
ಹೊರಗ ಬಂದ ಅವಾಗ ಒಂದ್ ದಗದಾತು.
ಹಾ
ಅವ ರಾಜ ಅಂದ, ಹಿಂಗ ಶರೀರ ಇರ್ದದ ಇಲ್ಲದ ಹುಟ್ಟೈತಿ ನನ್ನ ಮನೆಗೆ ಇಟ್ಟುಕೊಳ್ಳೋದು ಬೇಡ ಅಂದ.
ಹಾ
ಆ ಎರಡು ಶರೀರದ ಹೋದ ಅಡಿಯಾಗ ಹೋಗದ.
ಹಾ
ಅಲ್ಲಿ ಜರಾಯು ಅನ್ನುವಂತ ರಾಕ್ಷಸ ತಿರುಗಾಡ್ತಿತ್ತು ಅರಣ್ಯದೊಳಗ.
ಹಾ
ಇದು ಕೂಸ ಬಿದ್ದ ಅಳ್ಳಕತ್ತಿತ್ತು ಅಡಿಯಾಗ.
ಹಾ.
ಅರ್ಧ ಅರ್ಧ ಭಾಗ ಆಗಿದ್ದು, ಅರ್ಧ ಅರ್ಧ ಭಾಗ ಆದ ಕೂಸ ಅಡಿಯಾಗ ಬಿದ್ದ ಅಳ್ತಿತ್ತು.
ಅರ್ಧ ಅರ್ಧ ಭಾಗ. ಹಾ
ಆ ರಾಕ್ಷಸ ತಿರುಗಾಡ್ಕೊತ ಬಂದ ಎರಡು ಶರೀರ ಏನ ಅರ್ಧ ಅರ್ಧ ಭಾಗ ಇತ್ತಲ್ಲ, ಆ ಎರಡು ತುರು ತಗೊಂಡು ಜೋಡಿಸಿ ಬಿಡ್ತಿದ್ವು.
ಹಾ. ಜೋಡಿಸಿ.
ಜರಾಯು ರಾಕ್ಷಸ ಜೋಡಿಸಬೇಕಾಗಿ ಜರಾಸಂಧ ಅಂತೇಳಿ ಅವನ ನಾಮಕರಣ ಬಂದದ.
ಹಾ
ಬೇಕಂದ್ರೆ ರಾಮಾಯಣ ಓದು, ರಾಮಾಯಣ ಆಗ್ಲಿ ಮಹಾಭಾರತ ಇದ್ರ ಸುದ್ದಿ ತಿಳಿತೈತಿ.
ಹಾ.
ಈ ಯಾವಾರಾದದ್ದು ಮಹಾಭಾರತದೊಳಗೈತಿ.
ಇವರು ಭೀಮವನ ಹೊಡೆಯುವಾಗ
ಜರಾಸಂಧ ಭೀಮ ಎಲ್ಲಾ ತರ ಹೊಡೆದ ಸೀಳಿ ಒಗಿತಿದ್ದ, ಸೀಳಿ ಒಗಿತಿದ್ದ.
ಕೀಳು ಒಗದು ಬ್ಯಾಸತ್ತಿದ.
ಎಟ್ಟ ಸೀಳಿ ಒಗದ ಬ್ಯಾಸರಿಸಿ ಬ್ಯಾಸರಿಸಿ ಕೂತ ಆ ಶರೀರ ಹೊಳೆ ಬಂದ ಕೂಡಲಕತ್ತು.
ಹಾ.
ತೆಳಗ ನಿತ್ತ ಕೃಷ್ಣ ಒಂದು ಕೈಯಾಗ ಕಡ್ಡಿ ತಗೊಂಡ ಭೀಮಗೆ ಇಶಾರ ಮಾಡಿ ತೋರಿಸಿದ.
ಏನತ್ತ?
ಕೈಯಾಗ ಕಡ್ಡಿ ತಗೊಂಡ ಸೀಳದ, ಇದನ್ನ ಈ ಕಡೆ ಹೋಗಿ, ಇದನ್ನ ಈ ಕಡೆ ಹೋಗಿ, ಎಡಬಲ ಆ ಕಡೆ ಈಚೆ ಕಡೆ, ಈಚೆ ಕಡೆ ಆಚೆ ಕಡೆ ಮಾಡಿದ್ರಂದ್ರ ಭೀಮ ಮಾತ್ರ ಅವನ್ ಸಾಯ್ತಾನ, ಸಾಯಂಗಿಲ್ಲ ಜರಾಸಂಧ ಅಂದ.
ಸೀಳಿದ. ಎಡಬಲ ಹೋಗಿ. ಹೌದು.
ತೆಳಗ ನಿತ್ತ ಕಪಟ ನಾಟಿ ಬಿ ನೀನು ಕೃಷ್ಣ ಬೆನ್ನಿಗೆ ಚೂರಿ ಹಾಕೋದಗದ ಮಾಡ್ಯಾನೋ ಅವ.
ಹಾ ಹಾ.
ವಾಲಿ ಯಾಕ ವಾಲಿ ಸುಗ್ರೀವ ಅಣ್ತಂಬ್ರಿದ್ರು.
ಹ್ಮ್.
ವಾಲಿನ ಹೊಡೆದ.
ಹಾ
ಅವ ಜರಾಸಂಧಾಗಿ ಹುಟ್ಟಿ ಬಂದಿಲ್ಲ, ಅವ ಬ್ಯಾರೆ ಆಗಿ ಬಂದಾನಲ್ಲಿ.
ಹಾ ಹಾ. ಬ್ಯಾರೆ ಬಂದಾನ ಬಿಡಿ, ಅವ್ನ್ ಗೊತ್ತಿಲ್ಲ.
ಯಾಕಂದ್ರ ಬ್ಯಾಟಿ ಆಡುವಂತ ಬ್ಯಾಡಾಗಿ ಯಾಕೆ ಬಂದಪ್ಪ ಅಂದ್ರೆ, ವಾಲಿನ ಹೊಡೆದ ಬಳಿಕ ವಾಲಿ ಸಾಯುವಂತ ಕಾಲಕ್ಕೆ ಕೃಷ್ಣ ಬಂದು ಕೇಳ್ತಾನ.
ಹಾ ಹಾ.
ಏನಂತ ಹೇಳಿ?
ಏನತ್ತ?
ಯಾವ ನೋಡಪ್ಪ, ಈಗ ನನ್ನ ಹೊಡೆದಿ, ಕೃಷ್ಣನ ಅವತಾರ ಐತಿದ.
ಹಡ್ದಿ. ಹೌದ್.
ಹಾ.
ಹಾ.
ಈಗ ನನ್ನ ಹೊಡೆದಿ ಅಂದ್ರ ನೀ ಹೆಂಗ ನನ್ನ ಗಿಡದ ಮರಿಗೆ ನಿಂತು ಹೊಡೆದಿಯಲ್ಲ, ಹಂಗ ನಾನು ನಿನ್ನ ಗಿಡದ ಮರಿಗೆ ನಿಂತು ಹೊಡಿಬೇಕು.
ಹಾ. ಈ ಶೇಡ ತೀರ್ಸ್ಕೊತ.
ರಾಮನ ಅವತಾರ ಇದ್ದಾಗ ನೀ ನನ್ನ ಹೊಡೆದಿ ಅಂದ್ರೆ ನೀ ಕೃಷ್ಣಾಗಿ ಜನ್ಮ ತಾಳು, ನಾನು ನೀ ಹೆಂಗ ಬಾಣ ನನ್ನ ಎದ್ಯಾಗ ಹೊಡೆದಿಯಲ್ಲ, ಹಂಗ ನಾನು ನಿನ್ನ ಬಾಣ ಹೊಡೆದ ನಿನ್ನ ಪ್ರಾಣ ತಗೋತನ. ತಲೆ ತಳದಾಗ ವಚನ ತಗೊಂಡ ಹೊಡೆದ ಅವಾಗ.
ಮೊದಲು ಇಲ್ಲಿ ಹೊಂಟತ್ ಇದನ್ನ ಹೊಡಿ.
ಇದು ಏನೋ ಗೊತ್ತಿಲ್ರಿ ಇವ್ರಿಗೆ.
ಇದನ್ನ ಹೊಡಿಯತ್ತನ್ನ.
ಅದೇ ರೀತಿಯಾಗಿ ಮಾಳಪ್ಪಣ್ಣ ಮಗಾಡಿಯವರು ಸಾಕಿ ನಮ್ಮ ನಿಡೋಣಿ ಗ್ರಾಮದವರು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಬಸವಣ್ಣ ಗೋಗಿ ಅವರು ಸಾಕಿನ ನಿಡೋಣಿ ಗ್ರಾಮದವರು ಇವರಾದ್ರೂ 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅವರು ತುಂಬಾ ಆಭಾರಿಯಾಗಿದ್ದೇನೆ. ಯಪ್ಪ, ನೀವು ಎಷ್ಟು ಶಾನೆ ಅನ್ನೋದ ಹನುಮದೇವರ ಸುದ್ದಿ ತಿಳಿದತಿ.
ಹಾ. ಹಾ.
ಇರ್ರಿ ನಡ್ರಿ. ಯಾಕಂದ್ರ ಒಂದ್ ಬೊಗಾನಿ ಅನ್ನ ಐತಿಪ್ಪ ಅಂತಂದ್ರ ಎಲ್ಲಾ ಕಿತ್ತಾಕಿ ನೋಡುದ್ರೊಳಗ ಬಹಳ ಅರ್ಥ ಇಲ್ಲ.
ಇಲ್ಲ.
ಬರೇ ಹಂಚಿಗೆ ಹತ್ತಿರೋ ಒಂದು ಅಗಳ ಹುಚ್ಚಕ್ಕೂ ಕೂಡ ಗೊತ್ತಾತಿ ಎಷ್ಟು ಕುದ್ದೈತಿ ಅನ್ನೋದ.
ಹಾ ಹಾ.
ಅದಕ್ಕೆ ಈಗ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡವ್ರು?
ಬಹಳ ಶಾನೆ ಅದ.